ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾರಿಗೆಲ್ಲ ಡ್ರೈ ಕೂದಲು ಇದೆಯೋ, ತಲೆ ಹೊಟ್ಟಿನ ಸಮಸ್ಯೆ ಇದೆಯೋ ಅವರೆಲ್ಲ ಈ ಹೇರ್ ಪ್ಯಾಕನ್ನು ಯೂಸ್ ಮಾಡ್ಬೋದು. ಅದ್ಭುತವಾದಂಥ ಪ್ರಯೋಜನವನ್ನು ಈ ಹೇರ್ ಪ್ಯಾಕು ಕೊಡುತ್ತೆ. ಒಂದು ಸಲ ಅಪ್ಲೈ ಮಾಡಿದರೆ ನಿಮಗೆ ಅನಿಸುತ್ತೆ ನೆಕ್ಸ್ಟ್ ಸಲ ನಾನು ಅಪ್ಲೈ ಮಾಡಬೇಕು, ಬೆನಿಫಿಟ್ ತುಂಬ ಚೆನ್ನಾಗಿದೆ ಅಂತ ನಿಮ್ಗೆ ಅನಿಸುತ್ತೆ. ಅಷ್ಟು ಸೂಪರ್ ಆದಂಥ ಕೂದಲಾಗುತ್ತೆ, ಸಿಲ್ಕಿ ಮತ್ತು ಶೈನಿ ಕೂದಲಾಗುತ್ತೆ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೆ. ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಅಗಸೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕೂದಲು ಉದ್ದ ಇತ್ತು ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೋಬೇಕಾಗತ್ತೆ. ಇವಾಗ ನೋಡಿ, ತಲೆ ನೆತ್ತಿ ಭಾಗದಿಂದ ಬುಡದ ತುದಿವರೆಗೂ ನಾವು ಮಸಾಜ್ ಮಾಡಬೇಕಾಗತ್ತೆ. ಇದರಲ್ಲೇ ನಾನು ಒಂದು ಎರಡು ಹಿಡಿ ಆಗುವಷ್ಟು ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತುರಿಯನ್ನು ಈಗೆಲ್ಲ ನೆನೆಸಿಟ್ಬಿಟ್ಟು ಒಂದು ತಾಸು ಹಾಗೆ ಇಟ್ಬಿಟ್ಟು ಅಗಸೆ ಬೀಜ ಚೆನ್ನಾಗಿ ನೆಂದ್ಕೊಂಡಾದ ನಂತರ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಕೊಂಡಾಗಿದೆ. ನೀವು ಎಷ್ಟೇ ನೈಸಾಗಿ ರುಬ್ಬಿದ್ರೂ ಕೂಡ ಸಣ್ಣದಾದಂತಹ ನಾರ್ನಾರು ಅದರಲ್ಲಿ ಇರುತ್ತೆ. ನೋಡಿ, ಕೈಯಲ್ಲಿ ಹಿಂಗೆ ಮುಟ್ಟಿದಾಗ ನಿಮ್ಗೆ ಗೊತ್ತಾಗುತ್ತೆ ನಾರ್ನಾರ್ ಥರ ಸಣ್ಣ ಸಣ್ಣ ಕಸಗಳಿರುತ್ತೆ. ಅದೇನು ಮಾಡಬೇಕು ಅಂತಂದರೆ ತೆಳುವಾದ ಬಟ್ಟೆ ತೊಗೊಂಡು ನಾವು ಸೋಸ್ಕೋಬೇಕಾಗತ್ತೆ. ಎಷ್ಟೋ ಜನ ಹೀಗೆ ಅಪ್ಲೈ ಮಾಡ್ಕೊಬಿಡ್ತೀರ, ಆಮೇಲೆ ತಲೆ ವಾಶ್ ಆದಾಗ ಶಾಂಪು ಯೂಸ್ ಮಾಡ್ತೀರಾ. ಅದು ಶಾಂಪು ಯೂಸ್ ಮಾಡಬಾರ್ದು. ಆ್ಯಕ್ಚುಲಿ ನೀವೇನು ಮಾಡಿ, ತೆಳುವಾದ ಬಟ್ಟೆ ತೊಗೊಂಡು ಚೆನ್ನಾಗಿ ಇದನ್ನು ಸೋಸ್ಕೊಳ್ಬೇಕಾಗತ್ತೆ. ಇವಾಗ ತೆಂಗಿನಕಾಯಿ ಹಾಕೊಳ್ಳೋದ್ರಿಂದ ಒಂದು ಬೆನಿಫಿಟ್ ಏನಂತಂದರೆ ಸ್ಕಿನ್ ಆಗಲಿ ಹೇರ್ ಆಗಲಿ ತುಂಬ ಚೆನ್ನಾಗಿ ನೈಸ್ ಆಗುತ್ತೆ, ತೇವಾಂಶ ಭರಿತವಾದಂಥ ಕೂದಲುಗಳಾಗುತ್ತೆ. ಯಾವಾಗಲೂ ಕೂದಲು ಡ್ರೈ ಆಗ್ಲಿಕ್ಕೆ ಕೊಡೋದಿಲ್ಲ ತೆಂಗಿನಕಾಯಿ. ಅದಕ್ಕೋಸ್ಕರ ತೆಂಗಿನಕಾಯಿಯ ಹಾಲನ್ನು ನಾವು ತೆಗೆದುಕೊಂಡು ತಲೆಗೆ ಅಪ್ಲೈ ಮಾಡೋದಾಗಲಿ ಮುಖಕ್ಕೆ ಅಪ್ಲೈ ಮಾಡಿದಾಗ ತುಂಬ ಬೆನಿಫಿಟ್ ಇದೆ. ಇದನ್ನು ಯೂಸ್ ಮಾಡಿ ನಿಜವಾಗ್ಲೂ. ಅದ್ರ ಜೊತೆಗೆ ಅಗಸೆ ಬೀಜ ಕೂಡ ಹಾಕಿದ್ದೀವಿ. ಅದಕ್ಕೋಸ್ಕರ ನಮ್ಮ ಕೂದಲು ಶೈನಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟ್ ಆಗುತ್ತೆ ನಮ್ಮ ಕೂದಲು. ಯಾರಿಗೆಲ್ಲ ಹೇರ್ ಡೈ ಹಚ್ತೀರಲ್ಲ ಅವರು ತುಂಬ ಕೂದಲು ಡ್ರೈ ಆಗುತ್ತೆ ಅಂದವರು ಈ ರೀತಿಯಾದಂಥ ಹೇರ್ ಪ್ಯಾಕ್ಗಳನ್ನು ತಿಂಗಳಿಗೆ ಮೂರ್ನಾಲ್ಕು ಸಲ ಅಪ್ಲೈ ಮಾಡ್ಕೋಬೋದು. ಈ ರೀತಿ ತೆಳು ಬಟ್ಟೆಲಿ ಈ ರೀತಿ ಕ ಒಳಗಡೆ ಪೇಸ್ಟ್ ಎಲ್ಲ ಹಾಕಿ ಕಟ್ಟಾದ ನಂತರ ಇದನ್ನು ನಿಧಾನವಾಗಿ ಹಿಂಡ್ತಾ ಬರಬೇಕು. ಒಂದು ಹತ್ತು ನಿಮಿಷ ಐದು ನಿಮಿಷ ಟೈಮ್ ತೊಗೊಳುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಹಿಂಡಿದ್ದೀನಿ ಅಂತ ಹೇಳ್ಕೊಂಡು ಅದರಲ್ಲಿ ಇರುವಂಥ ಜಗಟೇನಿದೆ ಒಳಗಡೆ ಇರುತ್ತೆ. ನಿಮಗೆ ನೈಸಾದಂಥ ಪೇಸ್ಟ್ ಬೌಲಲ್ಲಿ ಬಂದಿರುತ್ತೆ. ಇದನ್ನು ನೀವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ವಾರಕ್ಕೊಂದ್ಸಲ ಹಚ್ತಾ ಬಂದರೆ ತಲೆ ಬುಡ ಕೂಡ ತುಂಬ ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ಕೂದಲು ಕೂಡ ಶೈನಿ ಆಗುತ್ತೆ, ಕೂದಲು ಬೆಳವಣಿಗೆಗೆ ತುಂಬಾ ಅನುಕೂಲ ಆಗುತ್ತೆ. ಈ ರೀತಿಯಾದಂಥ ಹೇರ್ ಪ್ಯಾಕ್ಗಳನ್ನು ಹಚ್ತಾ ಬನ್ನಿ. ಯಾರಿಗೆಲ್ಲ ತಲೆ ಹೊಟ್ಟು ಸಮಸ್ಯೆ ಇದೆಯೋ, ಕೂದಲು ಡ್ರೈ ಆಗುತ್ತೋ ಅವರಿಗೆಲ್ಲ ಪರಿಹಾರ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ನಿಮ್ಗೆ ಏನಂತಂದರೆ ಮೊಸರು ಹಚ್ಚಿದ್ದಾದ ನಂತರ ಕೆಲವರಿಗೆ ಇರುತ್ತೆ, ಹೇಗೆ ಮೊಸರು ಅಪ್ಲೈ ಮಾಡಾದ ನಂತರ ನಾವು ವಾಶ್ ಮಾಡಾದ ನಂತರ ಮೊಸರು ಮೊಸರು ಅಂತೆ ವಾಸನೆ ಏನಾದರೂ ಬಂದರೆ ಅಂತ, ಅದಕ್ಕೂ ಕೂಡ ಪರಿಹಾರವನ್ನು ಹೇಳ್ತೀನಿ.
ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ ಹೇರ್ ಪ್ಯಾಕ್ಗಳನ್ನು. ನೀವು ಅದನ್ನು ಕೂಡ ನೋಡ್ಬೋದು. ಆ ರೀತಿ ಕೂಡ ಹೇರ್ ಪ್ಯಾಕ್ಗಳನ್ನು ಮಾಡಿ ತಲೆಗೆ ಅಪ್ಲೈ ಮಾಡ್ಬೋದು. ಕೆಲವೊಂದು ಸಲ ಏನಾಗುತ್ತೆ, ಈ ರೀತಿಯಾದಂಥ ಹೇರ್ ಪ್ಯಾಕ್ಗಳನ್ನು ಮಾಡಿ ಹಚ್ಚಿದಾದ ನಂತರ ಕೆಲವರಿಗೆ ಫಾಸ್ಟಾಗಿ ರಿಸಲ್ಟ್ ಸಿಕ್ಬಿಡುತ್ತೆ. ಅದು ಹೇಗಪ್ಪ ಅಂತಂದರೆ ಅವ್ರವ್ರ ದೇಹ ಪ್ರಕೃತಿ ಮೇಲೂ ಕೂಡ ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ, ನೀವು ಆದಷ್ಟು ಟ್ರೈ ಮಾಡಿ. ಡ್ರೈ ಕೂದಲಿಗೆ ಮತ್ತು ನಾ ಹೇಳ್ದಂಗೆ ತಲೆ ಹೊಟ್ಟೆಗೆ ತುಂಬ ಬೆಸ್ಟ್ ಹೇರ್ ಪ್ಯಾಕ್ ಇದು. ಅದ್ಭುತವಾದಂಥ ಪ್ರಯೋಜನವನ್ನು ನೀವು ಇದರಲ್ಲಿ ಸಿಗುತ್ತೆ. ನೋಡಿ ಎಷ್ಟು ನೈಸ್ ಆದಂಥ ಪೇಸ್ಟ್ ಇವಾಗ ರೆಡಿಯಾಗಿದೆ. ತಲೆಯಿಂದ ಕೂಡ ಇದು ಜಾರೋದಿಲ್ಲ, ಅಷ್ಟು ಕ್ಲೀನಾಗಿ ತಲೆಗೆ ಅಪ್ಲೈ ಮಾಡ್ಬೋದು, ಸ್ನಾನ ಮಾಡ್ಬೋದು. ಇಲ್ಲಿ ಮೊಸರು ವಾಸನೆ ಅನ್ನೋಲು ಅರ್ಧ ಸ್ಪೂನ್ ಆಗುವಷ್ಟು ಲಿಂಬೆ ರಸವನ್ನು ಹಾಕ್ಕೊಂಡು ಸ್ನಾನ ಮಾಡಿಬಿಡಿ. ಪೇ ಪೇ ಪ್ಯಾಕಿಗೆ ನೀವು ಸೇರಿಸ್ಕೋಬೇಕಾಗತ್ತೆ. ಅದಾದ ನಂತರ ಸ್ನಾನ ಮಾಡಿಬಿಡಿ. ತುಂಬ ಅದ್ಭುತವಾದಂಥ ಪ್ರಯೋಜನವನ್ನು ಇದು ಕೊಡುತ್ತೆ.